ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಧನುರ್ಮಾಸದ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಈ ದಿನ ಒಂದು ವಿಶೇಷವಾದ ಒಂದು ಕಾಲಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಹಿಂದಿನ ಕಾಲದಲ್ಲಿ ನಮ್ಮ ಸನಾತನ ಭಾರತ ನಮ್ಮ ಸನಾತನ ಪರಂಪರೆಯನ್ನು ಎಷ್ಟು ಗೌರವಿಸಿತ್ತು ಅಷ್ಟು ಇತಿಹಾಸದಲ್ಲಿ ಉಳಿತಾ ಇತ್ತು. ಅದನ್ನು ತಾವುಗಳು ಸಹ ಈ ದಿನ ಅಂದರೆ ಇಂದಿನ ಕಾಲಘಟ್ಟದಲ್ಲಿ ನೋಡ್ತಾ ಇದ್ದೀರಾ. ಹಿಂದಿನ ಕಾಲದ ಹಿರಿಯರು ಮಹಾತ್ಮರು ತಮ್ಮ ಜೀವನವನ್ನು ಯಾವ ರೀತಿಯಿಂದ ಈ ಸನಾತನ ಪರಂಪರೆಯಿಂದ ಆದರ್ಶಮಯವಾಗಿ ಜೀವನವನ್ನು ಸಾಗಿಸಿ ಇತಿಹಾಸ ಪುಟದಲ್ಲಿ ಪ್ರತಿಯೊಬ್ಬರೂ ಸಹ ಉಳಿದು ಹೋದರು. ಅಂತಹ ಎಂತಹ ರಾಜ ಮಹಾರಾಜರಿಂದ ಹಿಡಿದು ರಾಜಗುರುಗಳಿಂದ ಹಿಡಿದು ಅನೇಕ ಪ್ರಜೆಗಳು ತಮ್ಮ ಇತಿಹಾಸವನ್ನು ಬರೆದಿಟ್ಟು ಹೋಗಿದ್ದಾರೆ. ಹೌದಲ್ಲ ವೀಕ್ಷಕರೇ? ನಿಮ್ಮ ಮನೆಯಲ್ಲೇ ನೋಡಿ, ನಿಮ್ಮ ತಾತ ಇರಲಿ ಮುತ್ತಾತರಿರಲಿ ಎಂತಹ ಆದರ್ಶಮಯವಾಗಿ ಅವರು ಬದುಕಿದ್ದಾರೆ ಅಂತಂದು ನಿಮಗೇ ಒಂಥರ ಹೆಮ್ಮೆ ಆಗುತ್ತೆ. ಹೌದಲ್ಲ, ನಾವು ಇಂತಹ ವಂಶದಲ್ಲಿ ಹುಟ್ಟಿದವರು ಅಂತಂದು ನಿಮಗೆ ಅಷ್ಟು ಹೆಮ್ಮೆ ಆಗ್ತದೆ. ಕಾರಣ ಇದಕ್ಕೆಲ್ಲ ಯಾವುದು ಅಂತಂದರೆ ನಮ್ಮ ಭರತ ಭೂಮಿ, ನಮ್ಮ ಭರತ ಭೂಮಿಯಲ್ಲಿರುವಂತಹ ನಮ್ಮ ಸನಾತನ ಪರಂಪರೆಯಲ್ಲಿ ಅಂತಹ ವೈಜ್ಞಾನಿಕವಾದ ಶಾಸ್ತ್ರಗಳನ್ನು ಅವಲಂಬಿಸಿ ಅಂತಹ ಜೀವನವನ್ನು ನಮ್ಮ ಎಲ್ಲ ಹಿರಿಯರು ಸಹ ಬಾಳಿ ಬದುಕ್ತಾ ಇದ್ರು, ಅದರಂಗೆ ನಡೆದು ಆದರ್ಶಮಯವಾಗಿ ಸಾಗ್ತಾ ಇದ್ರು. ಹೌದಲ್ಲ ವೀಕ್ಷಕರೇ? ಇಂತಹ ಭವ್ಯ ಭಾರತ ಪರಂಪರೆಯಲ್ಲಿ ಇಂದಿನ ಕಾಲಘಟ್ಟದಲ್ಲಿ ನಾವು ನೀವೆಲ್ಲರೂ ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ಇಡೀ ನಮ್ಮ ಸನಾತನ ಪರಂಪರೆಯಲ್ಲಿರುವ ಅನೇಕ ಶಾಸ್ತ್ರಗಳನ್ನೇ ನಾವು ಅದಕ್ಕೆ ಬೆಲೆನೇ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಅದು ತಿಳಿಸಿರುವ ಅನೇಕ ವೈಜ್ಞಾನಿಕವಾಗಿ ನಮ್ಮ ಜೀವನದಲ್ಲಿ ಉಪಯೋಗಿಸತಕ್ಕಂಥ ಎಂತಹ ಸೂತ್ರಗಳನ್ನು ನಾವು ಅಳವಡಿಸಿಕೊಳ್ಳದೆ ನಮ್ಮ ಜೀವನವನ್ನು ನಿರರ್ಥಕವಾಗಿ ಕಳೀತಾ ಇದ್ದೀವಿ. ಹೌದಲ್ಲ ವೀಕ್ಷಕರೇ? ತಾವೆಲ್ಲರೂ ಸಹ ಗಮನಿಸಿ, ನಿಮ್ಮ ಜೀವನದಲ್ಲಿ ತೃಪ್ತಿ ಉಂಟಾಗಿದೆಯಾ? ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಂದಿರಬೇಕು ಲೈಫ್ನಲ್ಲಿ. ಅದು ಆತ್ಮತೃಪ್ತಿಯಿಂದ ನಾನು ಜೀವನವನ್ನು ಮಾಡಿದೆ ಗುರುಗಳೇ ಅಂತಂದೇಳಿ ನಿಮ್ಮೆಲ್ಲರಿಗೂ ಆಗ್ತಾ ಇದೆಯಾ?
ಅದನ್ನು ಪ್ರತಿಯೊಬ್ಬರೂ ಸಹ ಯೋಚನೆಯನ್ನು ಮಾಡಿ. ಯಾಕೆ ನಮ್ಮ ಎಲ್ಲ ಪವರ್ ಟಿವಿಯ ವೀಕ್ಷಕರಿಗೆ ಎಲ್ಲ ಯಾಕೆ ಇದನ್ನು ತಿಳಿಸ್ತಾ ಇದ್ದೀವಿ ಅಂತಂದರೆ, ನಿಮ್ಮ ಜೀವನ ಆದರ್ಶಮಯವಾಗಬೇಕು, ಪ್ರತಿಯೊಬ್ಬರೂ ಆದರ್ಶ ವ್ಯಕ್ತಿಗಳಾಗಬೇಕು ಅನ್ನೋದು ನಮ್ಮ ಶ್ರೀಪೀಠದ ಇಚ್ಛೆ, ನಮ್ಮ ಪವರ್ ಟಿವಿಯ ಒಂದು ಬಯಕೆ. ಪ್ರತಿಯೊಬ್ಬರೂ ಸಹ ನಮ್ಮ ಭವ್ಯ ಭಾರತದಲ್ಲಿ ಹುಟ್ಟುವ ಪ್ರತಿಯೊಬ್ಬ ಪ್ರಜೆಯೂ ಸಹ ಇತಿಹಾಸದಲ್ಲಿ ಉಳಿಯಂಗೆ ಅವನು ಪ್ರತಿಯೊಬ್ಬ ಆಗಬೇಕು. ಯಾಕಂದರೆ ನಾವು ನೀವೆಲ್ಲರೂ ಭಾರತೀಯರು ಅಂತಂದು ಎದೆ ತಟ್ಟಿ ಹೇಳಬೇಕು ಇಡೀ ವಿಶ್ವಕ್ಕೆ. ಇಂತಹ ಜೀವನದಲ್ಲಿ ಏಕೆ ಇದನ್ನೆಲ್ಲ ತಿಳಿಸ್ತಾ ಇದ್ದೀವಿ ಅಂತಂದರೆ, ಮೊನ್ನೆ ಕಾರ್ತೀಕ ಮಾಸದಲ್ಲಿ ಮತ್ತು ಈ ಮಾರ್ಗಶಿರ ಮಾಸದಲ್ಲಿ ಕೆಲವೊಂದು ಗ್ರಹಗತಿಗಳ ಚಲನವಲನದಿಂದ ಕಾಲಜ್ಞಾನದಲ್ಲಿ ಉಂಟಾಗ್ತಂಥ ಕೆಲವೊಂದು ವೈಪರೀತ್ಯಗಳಿಂದ ವಾಹನ ಚಾಲಕರಿಗಾಗಿ ಸುರಕ್ಷಾ ಪತ್ರ ಅಂತಂದೇಳಿ ಇದೇ 9ನೇ ತಾರೀಕು ಡಿಸೆಂಬರ್ 12 ಡಿಸೆಂಬರಿನ 2025ರಲ್ಲಿ ಇಡೀ ಮಾಧ್ಯಮದ ಮೂಲಕ ಪ್ರತಿಯೊಬ್ಬರಿಗೂ ಸಹ, ಎಲ್ಲ ಇಡೀ ನಮ್ಮ ದೇಶಕ್ಕೂ ಸಹ ಅರ್ಥ ಆಗಬೇಕು. ಪ್ರತಿಯೊಬ್ಬ ವಾಹನ ಚಾಲಕರಿಗೂ ಸಹ ಆ ಪ್ರೀತಿಯ ಪತ್ರವನ್ನು ಕಳಿಸಿದ್ದೀವಿ, ಕನ್ನಡದಲ್ಲೂ ಮತ್ತು ಇಂಗ್ಲೀಷ್ನಲ್ಲಿ. ಅದು ಎಲ್ಲ ರಾಜ್ಯದವರೆಗೂ ಸಹ. ಏಕೆಂದರೆ ಪ್ರತಿಯೊಂದು ಜೀವಕ್ಕೂ ಒಂದು ಬೆಲೆ ಇದೆ. ಏಕೆಂದರೆ ಪ್ರತಿಯೊಬ್ಬ ವಾಹನ ಚಾಲಕರಿಗೂ ಸಹ ಒಂದು ಕುಟುಂಬ ಇದೆ. ಆ ಕುಟುಂಬವನ್ನು ನೆಚ್ಚಿ ಬದುಕ್ತಾ ಇರುವ ನೂರಾರು ಜೀವಿಗಳು ಇರ್ತವೆ. ಹೀಗಾಗಿ ಒಂದು ವಾಹನ ಚಲಿಸುವಾಗ ಯಾರಪ್ಪ ದೇವರು ಅಂತಂದರೆ ಸಾಕ್ಷಾತ್ ವಾಹನ ಚಲಿಸುವವನೇ ದೇವನಾಗಿರ್ತಾನೆ, ದೇವರ ಸ್ವರೂಪದಲ್ಲಿರ್ತಾನೆ. ಹಿಂಗಾಗಿ ಅಂತಹ ವಾಹನ ಚಾಲಕರಿಗೋಸ್ಕರ ಶ್ರೀಪೀಠದಿಂದ ಡಿಸೆಂಬರ್ 9ರಂದು ವಾಹನ ಚಾಲಕರಿಗಾಗಿ ವಿಶೇಷ ಪತ್ರ ಅಂತಂದೇಳಿಯೂ ಸಹ ಬರೆದಿದ್ದೀವಿ. ಅದನ್ನು ಪ್ರತಿಯೊಬ್ಬ ಶಿಷ್ಯರು ಸಹ ಅರಿಕೆ ಮಾಡಿದಿರ್ಬೋದು. ಅದರೊಳಗೆ ನಾವು ತಿಳಿಸಿದ್ವಿ, ಶನಿ, ರಾಹು ಮತ್ತು ಮಂಗಳನಿಂದ ಈ ಬರೋ ಮಾರ್ಚ್ 18ರವರೆಗೂ ಸಹ ಕೆಲವೊಂದು ಗ್ರಹಗತಿಗಳ ಈ ಗ್ರಹಗಳ ವೈಪರೀತ್ಯದಿಂದ ಹಲವಾರು ಅಪಘಾತಗಳು ಉಂಟಾಗ್ತಾ ಹೋಗ್ತವೆ ಅಂತಂದು ಸಹ ತಿಳಿಸಿ, ಜ್ಯೋತಿಷ್ಯವನ್ನ ಅಧ್ಯಯನ ಮಾಡ್ತಾ ಇರುವ ಎಲ್ಲರಿಗೂ ಸಹ ತಿಳಿಸಿದ್ವಿ. ಕಾಲಜ್ಞಾನದ ವಿಶೇಷವನ್ನ ತಾವುಗಳು ಗಮನಿಸಿ, ಈ ಸಮಯದಿಂದ ಬರೋ ಮಾರ್ಚ್ 18ರವರೆಗೂ ಸಹ ಎಂತಹ ಅಪಘಾತಗಳು ಇಡೀ ನಮ್ಮ ಕರ್ನಾಟಕನೇ ಅಲ್ಲ, ಇಡೀ ನಮ್ಮ ದೇಶದಾದ್ಯಂತ, ಇಡೀ ನಮ್ಮ ದೇಶದಿಂದ ಹೊರಗಡೆನೂ ಸಹ, ವಿದೇಶದಲ್ಲೂ ಸಹ ಅಧ್ಯಯನವನ್ನ ಸಂಶೋಧನೆಯನ್ನ ಮಾಡುತ್ತೀನಿ ಅನ್ನೋರಿಗೆ ಎಲ್ಲ ವರ್ಷಕ್ಕಿಂತನೂ ಈ ವರ್ಷ ಅನೇಕ ರೀತಿಯಿಂದ ಹೆಚ್ಚಿನ ಅಗ್ನಿ ಅವಘಡಗಳಿಂದ ಹಿಡಿದು ವಾಹನ ಅಪಘಾತಗಳು ಸಹ ಹೆಚ್ಚಾಗ್ತಾ ಹೋಗ್ತವೆ ಅಂತಂದೂ ಸಹ ನಾವು ತಿಳಿಸಿದ್ವಿ.
ತಿಳಿಸಿ ಅದನ್ನ ಒಂದು ವಿಶೇಷ ಪತ್ರ, ಕಾಳಜಿ ಪತ್ರ ಅಂತಂದೇಳಿ ಇಡೀ ವಾಹನ ಚಾಲಕರಿಗೆ ನಾವು ತಿಳಿಸಿದ್ದೀವಿ. ಆದರೆ ಅದು ಏನಾಯಿತು ಈ ದಿನ ನೋಡಿ, ಇದೇ ಡಿಸೆಂಬರ್ 25 ನಾಡಿನಾದ್ಯಂತ ಇಡೀ ವಿಶ್ವದಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ಸಹ ಇಡೀ ಜಗತ್ತು ಸಂಭ್ರಮಿಸ್ತಾ ಇದೆ. ಯೇಸುವಿನ ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರಿದ, ಪ್ರೇಮವನ್ನ ಸಾರಿದ ಯೇಸುವಿನಲ್ಲಿ ಇಡೀ ಹಬ್ಬವನ್ನ, ಉತ್ಸವವನ್ನ ಇಡೀ ವಿಶ್ವ ಆಚರಿಸ್ತಾ ಇದ್ರೆ ನಮ್ಮ ಕರ್ನಾಟಕದಲ್ಲಿ ನೋಡಿ, ಇದೇ ಚಿತ್ರದುರ್ಗದ ಹಿರಿಯೂರಿನ ಸಮೀಪದಲ್ಲಿ ಸೀ ಬರ್ಡಿನ ಒಂದು ಬಸ್ಸಿನ ಒಂದು ಕಂಟೈನರ್ ಗುದ್ದಿ, ಆ ಬಸ್ಸೇ ಕಂಟೈನರ್ನಿಂದ ಗುದ್ದಿ ಅದು ಸೀ ಬರ್ಡ್ ಅನ್ನೋ ಬಸ್ಸಿಗೆ ಬೆಂಕಿ ಹತ್ತಿ ಇಡೀ ಸಜೀವ ದಹನ ಆಗಿದ್ದಾರೆ ವೀಕ್ಷಕರೇ. ಇಡೀ ನಿಮಗೆಲ್ಲರಿಗೂ ಸಹ ತಾವೆಲ್ಲ ಮಾಧ್ಯಮದ ಮೂಲಕ, ಪತ್ರಿಕೆಯ ಮೂಲಕ ವೀಕ್ಷಣೆಯನ್ನ ಮಾಡಿರ್ತೀರಾ. ಎಂತಹ ಘೋರ ಅನರ್ಥ ಇಡೀ ನಮ್ಮ ಕರ್ನಾಟಕದಲ್ಲಿ ಇಂತಹ ನೋಡಿ, ಅದರೊಳಗೆ 17 ಜನಕ್ಕಿಂತ ಇನ್ನೂ ಹೆಚ್ಚಿನದು ಅಂತಂದು ಹೇಳಿದ್ದಾರೆ. ಇನ್ನೂ ಎಷ್ಟು ಜನ ಆಗಿರ್ಬೋದು ನೋಡಿ, 17ಕ್ಕಿಂತ ಹೆಚ್ಚು ಅಂತಂದರೆ ಒಂದೊಂದು ಇವರು ಸಹ ಅನೇಕ ಕೆಲಸಗಳನ್ನು ನಂಬಿ ಆಯಾ ಕುಟುಂಬದವರು, ಅವರ ಹೆಚ್ಚಿನ ತಾಯಿ, ತಂದೆ, ಪತಿ, ಪತ್ನಿ, ಇಡೀ ಬಂಧು ಬಳಗ ಎಲ್ಲವೂ ಸಹ ಇರುತ್ತೆ. ಹೌದಲ್ಲ ವೀಕ್ಷಕರೇ? ಒಂದು ಯೋಚನೆಯನ್ನು ಮಾಡಿ, ಒಂದು ಜೀವಿ ಅದಕ್ಕೋಸ್ಕರನೇ ಕಾಲಜ್ಞಾನದಲ್ಲಿ ಹೀಗೆ ಆಗುತ್ತೆ. ವಾಹನ ಚಾಲಕರಿಗೆ ಆದಷ್ಟು ವೇಗವನ್ನು ಕಡಿಮೆಯನ್ನ ಮಾಡಿ, ಅದು ಬಸ್ಸೇ ಇರಲಿ, ಲಾರಿನೇ ಇರಲಿ, ಯಾವುದೇ ಇರಲಿ, ನಿಧಾನವಾಗಿ ಹೋಗೋಣ. ಇವತ್ತಿನ ದಿನ ನೋಡಿ ನೀವು 17 ಜನ ಸತ್ರು, ಅಲ್ಲಿ ಎಷ್ಟು ಜನ ಸತ್ರು ಇನ್ನೂ ಸಂಜೆವರೆಗೂ ಗೊತ್ತಾಗುತ್ತೆ. ಆದರೆ ಪ್ರತಿಯೊಂದು ಜೀವಕ್ಕೂ ಸಹ ಒಂದು ಅದರ ಹಿಂದೆ ನೂರಾರು ಜನರ ಅಪೇಕ್ಷೆ ಇರುತ್ತೆ. ಆ ಕುಟುಂಬದ ಒಂದು ಇಡೀ ಆ ಬೇರು ಅಂತ ಒಂದು ಹೇಳ್ತೀವಿ, ಆ ಬೇರೆ ಅವ್ರ ಮೇಲೆ ನಿಂತಿರುತ್ತೆ. ಯಾಕಂದ್ರೆ ನೀವೇ ಯೋಚನೆಯನ್ನು ಮಾಡಿ, ತಂದೆ ತಾಯಿಗಳಿದ್ದು ಅವನಿಗೆ ಏಕೈಕ ಮಗನಿದ್ದು ಅಂತಹ ಮಗನೇ ಅಲ್ಲಿ ಇದಾಗಿದ್ದರೆ ಆ ಮಗ ಉದ್ಯೋಗವನ್ನು ಮಾಡ್ತಾ ತನ್ನ ಹಿರಿಯರಾದ ತಾಯಿ ತಂದೆಯರಿಗೆ ಆಶ್ರಯಕನಾಗಿರ್ತಾನೆ.
ಅಂತಹ ಮಕ್ಕಳಿಗೆ ಈಗ ಆಯಿತು ಅಂತಂದ್ರೆ ಈಗ ಹಿರಿ ಜೀವಿಗಳು ಯಾರನ್ನ ದೂಷಿಸಬೇಕು, ಯಾರನ್ನ ದ್ವೇಷಿಸಬೇಕು, ಯಾರನ್ನ ದೂರಬೇಕು, ಅದನ್ನ ಪ್ರತಿಯೊಬ್ಬರೂ ಸಹ ಮನಗಾಣಬೇಕು. ಅದು ಹಾಗೆ ಆಗೋದು ಬೇಡ ಅಂತಂದು ಶ್ರೀಪೀಠದಿಂದ ಆಶೀರ್ವಾದವನ್ನ ಮಾಡ್ತೀವಿ. ಆದರೆ ಯಾಕಪ್ಪ ಅಂತಂದ್ರೆ ನಿಮಗೆ ಇಷ್ಟೊಂದು ಸುರಕ್ಷತಾ ಪತ್ರದ ಕಳಕಳಿಯ ಪ್ರೀತಿಯಿಂದ ಇಡೀ ಎಲ್ಲ ಜನತೆಗೆ ಒಂದು ಉಪಯೋಗ ಆಗಲಿ ಅಂತಂದೇಳಿ ಶ್ರೀಪೀಠ ಇಷ್ಟೊಂದು ತಿಳಿಸಿತ್ತು. ನಾವುಗಳು ಸಹ ಅದನ್ನ ಮಾಧ್ಯಮದಲ್ಲಿ ನೋಡಿ ಇಂದಿನ ನಮ್ಮ ಮನಸ್ಸಿಗೆ ತುಂಬ ದುಃಖಕರ ಆಯಿತು. ನೋಡಿ ಎಂತಹ ಬೆಂಕಿಯಿಂದ ಆ ಬಸ್ಸು ಪ್ರಜ್ವಲಿಸ್ತಾ ಇದೆ. ನಂತರ ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿಗೆ ಅತ್ಯಂತ ದುಃಖ ಆಗಿದ್ದು, ಕೂದಲೆಯ ಅಂತರದಲ್ಲಿ ಯಾವುದೋ ಬೆಂಗಳೂರಿನಿಂದ ಹೊರಟಿರುವ ಶಾಲಾ ಮಕ್ಕಳ ಬಸ್ಸು, ಅದರೊಳಗೆ ಪುಟ್ಟ ಮಕ್ಕಳು 42 ಜನ ಇದ್ದರಂತೆ. ಕೂದಲ ಅಳೆಯ ಯಂತ್ರದಲ್ಲಿ ಆ ಬಸ್ಸು ಪಾರಾಗಿದೆ. ನೋಡಿ ಎಂತಹ ಎಂತಹ ಕೃತ್ಯ. ದೈವದ ಅನುಗ್ರಹದಿಂದ ಆ ಪುಟ್ಟ ಮಕ್ಕಳೆಲ್ಲ ಪಾರಾದರು ಅಂತಂದೇಳಿ ಕೇಳಿ ಮನಸ್ಸಿಗೆ ಒಂದು ರೀತಿಯಿಂದ ಸಂತೋಷವೂ ಆಯಿತು. ಆದರೆ ಈ ವಾಹನ ಚಾಲಕರು ಪ್ರತಿಯೊಬ್ಬ ಯಾರೇ ಇರಲಿ, ವಾಹನ ಚಾಲನೆಯನ್ನು ಮಾಡಬೇಕಾದ್ರೆ ನಿಮ್ಮ ಕಣ್ಣೆಲ್ಲ ಮೈಯೆಲ್ಲ ಎಷ್ಟು ಜಾಗೃತಿ ಇರಬೇಕು ಅಂತಂದರೆ, ಒಂದು ನಿಮ್ಮನ್ನು ನಂಬಿ ಸಂಚಾರವನ್ನು ಮಾಡ್ತಾ ಇರ್ತಾರೆ, ಇನ್ನೊಂದು ನಿಮ್ಮನ್ನೇ ನಂಬಿಕೊಂಡಿರುವ ಅನೇಕ ಕುಟುಂಬಗಳು ಸಹ ಇರ್ತವೆ ಅನ್ನೋದನ್ನ ಪ್ರತಿಯೊಬ್ಬರೂ ಸಹ ಗಮನಿಸಬೇಕು. ಮತ್ತು ಶ್ರೀಪೀಠದ ವತಿಯಿಂದ ಮತ್ತು ನಮ್ಮ ಮಾಧ್ಯಮದ ಮೂಲಕ ಪ್ರತಿಯೊಂದು ನಮ್ಮ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಒಂದನ್ನು ನಾವು ಕೇಳೋದು ಏನಪ್ಪಾ ಅಂತಂದರೆ, ಹಿಂಗೆ ದುರಂತ ಆದ ಮೇಲೆ ತಾವುಗಳೆಲ್ಲ ಪರಿಹಾರವನ್ನು ಘೋಷಿಸ್ತೀರ, ಅದು ನಿಮ್ಮ ಸಂತೋಷ. ಆದರೆ ಈ ಪರಿಹಾರದಿಂದ ಆ ಕುಟುಂಬಕ್ಕೆ ಈಗ ಆಗಿರುವ ಅನ್ಯಾಯವನ್ನ ನಾವುಗಳು ಸರಿಪಡಿಸಬಹುದಾ? ತಾವುಗಳು ಯೋಚನೆಯನ್ನ ಮಾಡಿ ನೋಡೋಣ. ಏಕಂತಂದ್ರೆ ಏಕೈಕ ಒಬ್ಬನೇ ಒಬ್ಬ ಮಗ ಇದ್ದು, ಇಲ್ಲವೇ ಒಬ್ಬೇ ಒಬ್ಬ ಪುತ್ರಿ ಇದ್ದು ಆ ಕುಟುಂಬಕ್ಕೆ ಆ ಮಗ ಇರಲಿ ಆ ಮಗಳು ಆಧಾರವಾಗಿರ್ತಿದ್ರು. ಮುಂದೆ ಆ ಮಕ್ಕಳಿರಲಿ ಮೊಮ್ಮಕ್ಕಳಿರಲಿ, ಆ ಎಲ್ಲ ಕುಟುಂಬವನ್ನು ನಾವು ಕೊಡುವಂಥ ಈ ಸರ್ಕಾರದಿಂದ ಪರಿಹಾರ, ಕೇಂದ್ರ ಸರ್ಕಾರದಿಂದ ಕೊಡುವ ಪರಿಹಾರ ಆ ಕುಟುಂಬಕ್ಕೆ ಸಂತೃಪ್ತಿಯನ್ನ ಕೊಡುತ್ತಾ?
ಆ ಮಗ ಮಗಳು ಇದ್ದ ಹಾಗೆ ಆ ತಂದೆ ತಾಯಿಗಳನ್ನು ನೋಡಿಕೊಳ್ಳುತ್ತಿರುವ ಹಾಗೆ ಈ ಪರಿಹಾರದ ಹಣ ಆಗುತ್ತಾ? ಆದ್ದರಿಂದ ಈ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒಂದು ಕಟ್ಟುನಿಟ್ಟಾಗಿ ಒಂದೇ ಒಂದು ಶ್ರೀಪೀಠದಿಂದ ಒಂದು ಸಲಹೆ ಅಂತಂದ್ರೆ, ತಾವುಗಳು ಕೈಗೊಂಡ್ರೆ, ಕಟ್ಟುನಿಟ್ಟಿನಿಂದ ಮಾಡಿದರೆ ಖಂಡಿತ ಇದು ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಹೆಮ್ಮೆಯ ಸಂಗತಿ ಆಗುತ್ತೆ. ಯಾಕಂತಂದ್ರೆ ತಾವುಗಳು ತಮ್ಮದೇ ಸರ್ಕಾರ ಇರಬೇಕಾದ್ರೆ ಅಂತಹ ಈ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಯಾವ ಪ್ರೊಡಕ್ಷನ್ ಮಾಡ್ತಾ ಇರುತ್ತೆ ಇಂತಹ ವೆಹಿಕಲ್ಗೆ ತಾವುಗಳು ವೇಗದ ಮಿತಿಯನ್ನ ಕಡ್ಡಾಯಗೊಳಿಸಿ ಸೀಟ್ ಬೆಲ್ಟ್ನಿಂದ ಹಿಡಿದು ಅತ್ಯಂತ ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ನೀವು ಜಾಗೃತಿಯನ್ನು ವಹಿಸಿದಾಗ ಮಾತ್ರ ಇದಾಗುತ್ತೆ. ಆದರೆ ಇಂತಹ ಯಾವುದೋ ಒಂದು ಘಟನೆಗಳು ನಡೆದಾಗ ಒಂದು ವಾರ ಎಚ್ಚೆತ್ತುಕೊಂಡು ಮುಂದಿನ ವಾರ ಅದರಂಗೆ ಮರೆತು ಬಿಡೋದು, ಜನರೂ ಸಹ ಮರೆತರು ಅಂತಂದೇಳಿ. ಆದರೆ ಹಿಂಗಾಗೋದು ಬೇಡ. ಯಾವುದೇ ಇರಲಿ, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು. ರಸ್ತೆ ಸಾರಿಗೆಯ ಮಂತ್ರಿಗಳು ರಾಜ್ಯ ಸರ್ಕಾರದಿರಲಿ ಕೇಂದ್ರ ಸರ್ಕಾರದಿರಲಿ, ತಾವು ಕಟ್ಟುನಿಟ್ಟಾಗಿ ವೇಗದ ಮಿತಿಯನ್ನ ಅದು 60ಕ್ಕೆ ನೀವು ನಿಗದಿಪಡಿಸಿದ್ರು ಶ್ರೀಪೀಠದಿಂದ ಸಂತೋಷಗೊಳ್ತೀವಿ. ಎಂತಹ ವೇಗನ ಇರಲಿ, ಅರ್ಜೆಂಟ್ನಾಗಿ ಇದನ್ನ ತಲುಪಿಸಬೇಕು ಅಂತಂದೇಳಿ ಇಂತಹ ಲಾರಿಗಳಿರಲಿ, ಕಂಟೈನರ್ಗಳಿರಲಿ, ಅಂತಹವರಿಗೆ ಒಂದು ಗೈಡ್ಲೈನ್ಸನ್ನು ನೀವು ಮಾಡಿ ಅಂತಹ ಸ್ಥಿತಿನಲ್ಲಿ ಒಂದಕ್ಕಿಂತ ಹೆಚ್ಚು ಚಾಲಕರು ಪ್ರಯಾಣಿಸಬೇಕು, ಇಲ್ಲದಿದ್ದರೆ ಅಂತಹ ವೆಹಿಕಲನ್ನು ತಾವುಗಳು ಮುಂದೆ ಸಂಚಾರವನ್ನ ಮಾಡಲಿಕ್ಕೆ ಬಿಡೋಲ್ಲ ಅಂತಂದೇಳಿ ಕಟ್ಟುನಿಟ್ಟಾಗಿ ರಾತ್ರಿಯ ವೇಳೆಯಲ್ಲಿ ಮಾಡೋದ್ರಿಂದನೂ ಸಹ ಅದನ್ನ ಸುಧಾರಿಸಬಹುದು. ನೋಡಿ, ಇಂದಿನ ಕಾಲದಲ್ಲಿ ನಮ್ಮ ಅನೇಕ ಪುರಾಣಗಳನ್ನ ಮತ್ತು ಅನೇಕ ಶಾಸ್ತ್ರಗಳನ್ನ ನೋಡಿದರೆ ಗೊತ್ತಾಗುತ್ತೆ, ಹಿಂದೆ ಅಂತಹ ಚಾಲನೆಯನ್ನ ವೇಗವಾಗಿ ಮಾಡಬೇಕು ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಚಾಲಕರು ಒಂದು ವಾಹನದಲ್ಲಿ ಪ್ರಯಾಣಿಸ್ತಿದ್ರು ಅಂತಂದೇಳಿ ಆಗಿನ ಹಿಂದಿನ ಕಾಲದಲ್ಲೇ ಇತ್ತು. ಆದರೆ ಈಗಿನ ಹೇಗಾಗ್ತಾ ಇದೆ ವೇಗದ ಮಿತಿ ಮತ್ತು ಅವಸರಗಳು, ಮತ್ತೆ ಒಂದು ಲಾರಿನಲ್ಲಿ ಹಾಕಿರುವ ಸರಕನ್ನ ಇನ್ನೊಂದು ಅಂದ್ರೆ ಇಷ್ಟೇ ಗಂಟೆಯೊಳಗೆ ತಲುಪಿಸಬೇಕು ಅಂತಂದು, ಅಂದ್ರೆ ಕಾಯಕದ ದೃಷ್ಟಿಯಿಂದ, ಆ ಮನೆಯ ಸುರಕ್ಷತೆಯ ದೃಷ್ಟಿಯಿಂದ ವಾಹನ ಚಾಲಕರು ಏನು ಮಾಡ್ತಾರೆ ಅಂತಂದ್ರೆ, ಸ್ವಲ್ಪ ಉಳಿತಂದ್ರೆ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ ಇದರಿಂದ ಸಹಾಯ ಆಗುತ್ತೆ, ಇದರಿಂದ ಅನ್ನ ಆಗುತ್ತೆ ಅಂತಂದೇಳಿ ಆ ಮಕ್ಕಳ ಶಾಲಾ ಫೀಸ್ಗಾಗಲಿ, ಹೀಗೆ ಅನೇಕ ದೃಷ್ಟಿಯಿಂದ ವಾಹನ ಚಾಲಕರು ತಮಗೆ ಹಸುವಾಗುತ್ತೋ, ತಮಗೆ ಕಾಯಿಲೆ ಇರುತ್ತೋ, ತಮಗೆ ಜ್ವರ ಬಂದಿದೆಯೋ ಅದನ್ನು ಯಾವುದನ್ನೂ ಸಹ ಈ ವಾಹನ ಚಾಲಕರು ಗಮನಿಸದೆ ತಮ್ಮ ಕುಟುಂಬಕ್ಕೋಸ್ಕರ ರಾತ್ರಿ ಅನ್ನೋದೂ ಸಹ ಕಣ್ಣಿಗೆ ನೀರನ್ನು ಹಾಕ್ಕೊಂಡು ಹೊರ್ತಿ ಹಗಲು ರಾತ್ರಿ ಅನ್ನದೇ ಸಂಚರಿಸ್ತಾ ಹೋಗ್ತಾರೆ. ಇದರಿಂದ ಅವರಿಗೆ ಆರೋಗ್ಯದ ಮೇಲೂ ಮುಂದೆ ತುಂಬ ಪೆಟ್ಟು ಬೀಳುತ್ತೆ. ಆದರೆ ಅದು ಆ ಕುಟುಂಬದ ದೃಷ್ಟಿಯಿಂದ ಸರಿ ಎನಿಸಿದರೂ ಮುಂದೊಂದು ದಿನ ಅವರ ಆರೋಗ್ಯದ ಮೇಲೂ ಸಹ ಇದು ಪರಿಣಾಮ ಬೀರಬಹುದು. ಏಕೆಂದರೆ ಒಬ್ಬ ಮನುಷ್ಯನಿಗೆ ರಾತ್ರಿ ತೂಕಡಿಕೆ ಯಾವ ಸಮಯದಲ್ಲಾದರೂ ಬರಬಹುದು ವೈಜ್ಞಾನಿಕ ದೃಷ್ಟಿಯಿಂದ. ಆದ್ದರಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದರ ಮೇಲೆ ಖಂಡಿತ ನೀವು ನಿಗಾವಹಿಸಿದರೆ ಈ ಪುಣ್ಯ ಖಂಡಿತ ನಿಮ್ಮನ್ನ ಕಾಪಾಡುತ್ತೆ ಶಾಸಕರೇ, ಮಂತ್ರಿವರ್ಯರೇ. ಯಾಕಂದ್ರೆ ತಾವುಗಳು ಮನಸ್ಸನ್ನ ಮಾಡಿದರೆ ಖಂಡಿತ ಇದನ್ನ ಜಾರಿಗೊಳಿಸಬಹುದು ಅಂತಂದೇಳಿ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇದರಿಂದ ನಿಮಗೆ, ನಿಮ್ಮ ಸರ್ಕಾರಕ್ಕೆ ಅತ್ಯಂತ ಹೆಚ್ಚಿನ ಪುಣ್ಯ ದೊರೆಯುತ್ತೆ. ಆದ್ದರಿಂದ ವಾಹನ ಚಾಲಕರಲ್ಲಿ ಆ ಲಾರಿ ಇರಲಿ, ಬಸ್ಸುಗಳಿರಲಿ, ಇದರ ಮೇಲೆ ನಿಯಂತ್ರಣವನ್ನ ಮಾಡಿ ಮತ್ತು ವೇಗದ ಮಿತಿಯನ್ನ 100ರ ಒಳಗಡೆನೇ ಸಹ ನೀವು ತರಬೇಕು. ನೋಡಿ, ನಮ್ಮ ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರುಗಳನ್ನ, ನಮ್ಮ ಋಷಿವರ್ಯರನ್ನ ನೋಡಿ, ಅವರು ಈ ಸುರಕ್ಷತಾ ದೃಷ್ಟಿಯಿಂದ ಏನಪ್ಪ ಒಂದು ವೈಜ್ಞಾನಿಕವಾಗಿ ಮಾಡಿದರು ಅಂತಂದ್ರೆ, ಮಧ್ಯರಾತ್ರಿಯಲ್ಲಿ ಸಂಚಾರವನ್ನ ಮಾಡಬಾರದು ಅಂತಂದೇಳಿ ಅಪ್ಪಣೆಯನ್ನ ಮಾಡಿದರು. ಯಾಕಪ್ಪ ಅಂತಂದ್ರೆ ಬ್ರಾಹ್ಮಿ ಮುಹೂರ್ತದವರೆಗೂ ಸಂಚಾರವನ್ನ ಮಾಡಬೇಡಿ ಅಂತಂದು ಹಿಂದೆನೂ ಸಹ ಇತ್ತು. ಇದರ ಬಗ್ಗೆ ಅನೇಕ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಅನೇಕ ಉದಾಹರಣೆಗಳಿದ್ದಾವೆ. ಅದನ್ನ ಬಿಡಿ, ಮತ್ತೆ ನಮ್ಮ ರಾಜರ ಇತಿಹಾಸವನ್ನ ನೀವುಗಳು ನೋಡಿದ್ರೂ ಸಹ ಅನೇಕ ಇತಿಹಾಸಗಳನ್ನು ಸಹ ನೀವು ನೋಡ್ತಾ ಹೋಗ್ತೀರಾ. ಇದರ ದೃಷ್ಟಿ ಏನಂತಂದ್ರೆ ಮಧ್ಯರಾತ್ರಿಯಿಂದ ಬ್ರಾಹ್ಮಿ ಮುಹೂರ್ತದವರೆಗೂ ಸಹ ನಿದ್ರಾ ಸಮಯ ಆಗಿರುತ್ತೆ. ಅಂದ್ರೆ ಪ್ರತಿಯೊಬ್ಬ ಜೀವಿಗಳಲ್ಲೂ ಸಹ ಆ ನಿದ್ರೆ ಅನ್ನೋದು ಕಂಟ್ರೋಲಿಗೆ ಬರೋದಿಲ್ಲ. ಇಂತಹ ಹಿಂದೆ ಇದ್ದ ಇಂತಹ ಶಾಸ್ತ್ರಗಳ ಪಾಲನೆ ಇವತ್ತಿನ ದಿನ ಯಾರು ಗಟ್ಟಿ ಧೈರ್ಯದಿಂದ ನಿಂತು ಅಂತಹ ಕಾನೂನು ತಂದರೆ ಖಂಡಿತ ಎಷ್ಟೋ ಅಪಘಾತಗಳನ್ನು ನಾವು ತಡೆಯಬಹುದಾಗಿದೆ. ಏಕಂತಂದರೆ ಅಂತಹ ಮಧ್ಯರಾತ್ರಿಯಲ್ಲಿ ಸಂಚಾರವನ್ನು, ನಿರ್ಬಂಧವನ್ನು ಗಟ್ಟಿಯಾಗಿ ಯಾವ ಮಂತ್ರಿಗಳು, ಯಾವ ರಾಜ್ಯ ಸರ್ಕಾರ, ಯಾವ ಕೇಂದ್ರ ಸರ್ಕಾರ ಮಾಡುತ್ತೋ ಖಂಡಿತ ಆ ಸರ್ಕಾರದ ಮೇಲೆ ಅನೇಕ ಕುಟುಂಬಗಳ ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ. ಅಜರಾಮರವಾಗಿ ನೀವು ಉಳಿತೀರಾ ಅಂತಂದೂ ಸಹ ಶ್ರೀಪೀಠದಿಂದ ಆಶೀರ್ವಾದವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಏಕೆಂದರೆ ಮೊಟ್ಟ ಮೊದಲು ನಿಮಗೆ ಅನೇಕರು ಓಡ್ತೀನಿ ಏನಾದರೂ ಅನ್ಬೋದು, ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಲೆ ನೀವು ಮುಂದುವರೆದ್ರೆ, ಇಂತಹ ಕಾನೂನುಗಳನ್ನು ಜನರ ಸುರಕ್ಷತೆಗಾಗಿ ತಂದ್ರೆ ಅಂತಂದರೆ ಖಂಡಿತ ಅದು ಮಹಾ ಪುಣ್ಯ ಕಾರ್ಯವನ್ನ ಆ ಸರ್ಕಾರ ಮಾಡುತ್ತೆ ಅಂತಂದೂ ಸಹ ನಾವು ಶ್ರೀಪೀಠದಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಆದಷ್ಟು ಇನ್ನು ಮಾರ್ಚ್ 18ರವರೆಗೂ ಸಹ ಪ್ರತಿಯೊಬ್ಬ ಚಾಲಕರಿಗೆ ಮತ್ತು ಪ್ರಯಾಣಿಸ್ತಾ ಇರುವ ಎಲ್ಲ ಪ್ರಯಾಣಿಕರಿಗೂ ಮೇಲಾಗಿ ಯಾವುದೇ ಬಸ್ಸಿನ ಮಾಲೀಕರಿರಲಿ ಮತ್ತು ಲಾರಿಯ ಎಲ್ಲ ಮಾಲೀಕರಿಗೂ ಸಹ ಮೊದಲು ನಿಮ್ಮ ನಿಮ್ಮ ವಾಹನಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ರಾಜ್ಯ ಸರ್ಕಾರ ಬಿಡಿ, ಆ ಸರ್ಕಾರ ಏನು ಮಾಡುತ್ತೋ ಬಿಡುತ್ತೋ, ಆದರೆ ಮೊಟ್ಟ ಮೊದಲು ನಿಮ್ಮ ಕರ್ತವ್ಯ ನಿಮ್ಮ ನಿಮ್ಮ ವಾಹನದ ಸುರಕ್ಷತೆಯನ್ನ ಸಂಪೂರ್ಣವಾಗಿ ಗಮನಿಸಬೇಕು. ಏಕೆಂದರೆ ನಿಮ್ಮ ವಾಹನದನ್ನ ನೋಡಿ ಅನೇಕ ಜನ ಪ್ರಯಾಣಿಸ್ತಾರೆ. ಆದ್ದರಿಂದ ಆ ಒಂದು ಪುಣ್ಯ ಕಾರ್ಯ ನಿಮಗೂ ಸಿಗಬೇಕು ಅಂತಂದರೆ ಇಂತಹ ಸುರಕ್ಷತಾ ಕ್ರಮದಿಂದ ಮಹಾಪುಣ್ಯವೂ ಸಹ ಎಲ್ಲ ಮಾಲೀಕರಿಗೂ ಸಹ ಪುಣ್ಯ ಬರುತ್ತೆ ಅಂತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪ್ರತಿಯೊಬ್ಬರೂ ಸಹ ವಾಹನ ಚಾಲಕರು ನಿಮ್ಮ ನಿಮ್ಮ ಸುರಕ್ಷತೆಯ ಜೊತೆಯಲ್ಲಿ ನಿಮ್ಮ ವಾಹನದ ಸುರಕ್ಷತೆಯು ಮತ್ತು ಪ್ರಯಾಣಿಕರ ಸುರಕ್ಷತೆಯನ್ನು ಸಹ ನೋಡಿಕೊಳ್ಳೋದು. ಅದರ ಜೊತೆಯಲ್ಲಿ ನಮ್ಮ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ನಿಮಗೋಸ್ಕರ ಕೆಲವೊಂದು ನಿಯಮಗಳನ್ನು ಮಾಡ್ತಾ ಇರ್ತವೆ. ಅಂತಹ ನಿಯಮಗಳನ್ನು ಚಾಚೂ ತಪ್ಪದಲೆ ತಾವುಗಳೂ ಸಹ ಪರಿಪಾಲನೆಯನ್ನ ಮಾಡಬೇಕು. ರಸ್ತೆ ಮಾರ್ಗದ ಜೊತೆಯಲ್ಲಿ ರೈಲು ಮಾರ್ಗ ಇರಲಿ, ವಿಮಾನ ಮಾರ್ಗ ಇರಲಿ, ಇನ್ನು ನೌಕಾ ಮಾರ್ಗದವರು ಸಹ ಎಲ್ಲರೂ ವಾಹನ ಚಾಲಕರೇ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಇಂತಹ ಸುರಕ್ಷತಾ ಮಾರ್ಗಗಳನ್ನು ಪರಿಪಾಲನೆಯನ್ನ ಆಯಾ ಸರ್ಕಾರಗಳು ಮಾಡಿದ ರೀತಿಯಲ್ಲಿ ಪರಿಪಾಲನೆಯನ್ನ ಮಾಡಿ ಎಲ್ಲ ಪ್ರಯಾಣಿಕರ ಜೀವನಕ್ಕೆ ಒಂದು ಪುಣ್ಯವನ್ನ ಸಂಪಾದಿಸಿಕೊಡಿ.
ಯಾಕಪ್ಪ ಅಂತಂದರೆ ರೈಲು ಮಾರ್ಗಕ್ಕೂ ಅಂತಂದರೆ ಮೊನ್ನೆ ಹೋದು ಒಂದು 5-6 ದಿನ ಆಗಿರ್ಬೋದು, ನಾವು ಒಂದು ಮಾಧ್ಯಮದಲ್ಲಿ ನೋಡಿದ್ವಿ. ಏನಪ್ಪ ಅಂತಂದರೆ ಅಸ್ಸಾಮಿನಲ್ಲಿ ರಾಜ್ಯದಲ್ಲಿ ಏನೋ ಹೊರ್ತಿ ರೈಲು ಮಾರ್ಗಕ್ಕೆ ಸಿಕ್ಕಿ ಆನೆಗಳ ಹಿಂಡೆ ಸುಮಾರು 7-8 ಆನೆಗಳು ಸತ್ತು ಹೋದವು ಅಂತಂದು ತುಂಬ ದುಃಖವಾಯಿತು. ಆದ್ದರಿಂದ ಪ್ರತಿಯೊಂದೂ ಸಹ ಈ ಸಮಯದಲ್ಲಿ ಅತ್ಯಂತ ಇನ್ನೂ ಮಾರ್ಚ್ 18ರವರೆಗೂ ಗ್ರಹಗತಿಗಳ ಸಂಚಾರ ಅಷ್ಟೊಂದು ವಾಹನ ಚಾಲಕರಿಗೆ ಸೂಕ್ತ ಅಲ್ಲದ್ರಿಂದ ಆದಷ್ಟು ವೇಗದ ಮಿತಿಯನ್ನು ಕಡಿಮೆ ಮಾಡಿ ನಿಧಾನವಾಗಿ ಪ್ರಯಾಣಿಸುವುದರಿಂದ ನೋಡಿ ಇವತ್ತಿನ ದಿನ ಎಷ್ಟು ಪಾಲಕರು ಆ ಮಕ್ಕಳಿಗೋಸ್ಕರ ಅಳ್ತಾ ಇರೋದನ್ನ ನಮ್ಮ ಪವರ್ ಟಿವಿನಲ್ಲೇ ಸಹ ನಾವುಗಳು ನೋಡಿ ಅತ್ಯಂತ ದುಃಖ ಉಂಟಾಗ್ತಾ ಇದೆ. ಆದ್ದರಿಂದ ಇದಕ್ಕೆ ಕಟ್ಟುನಿಟ್ಟಾಗಿ ನಮ್ಮ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಪರಿಹಾರವನ್ನು ಘೋಷಿಸುವುದರ ಜೊತೆಯಲ್ಲಿ ಮುಂದೆ ಇಂತಹ ಅಪಘಾತಗಳು ನಡಿಬಾರದು ಅಂತಂದೇಳಿ ಕಟ್ಟುನಿಟ್ಟಿನ ಕಾರ್ಯ ಅಂದರೆ ನಿಯಮಗಳನ್ನು, ಕಾನೂನುಗಳನ್ನು ನೀವು ತೆಗೆದುಕೊಂಡು ಬರಬೇಕು. ಆದಷ್ಟು ಈ ರಾತ್ರಿ ಸಂಚಾರವನ್ನು ಸಾಧ್ಯ ಆದಷ್ಟೂ ಸಹ ತಾವು ತಡೆಯೋದಕ್ಕೆ ಪ್ರಯತ್ನ ಮಾಡಿ ನೋಡೋಣ. ಯಾಕಂತಂದರೆ ಇದರಿಂದ ಒಂದು ಪುಣ್ಯ ಸಹಿತನೂ ಉಂಟಾಗಲಿ. ಇಲ್ಲಾಂದರೆ ರಾತ್ರಿ ಪೂರ್ಣ ಆಗೋದಿಲ್ಲ ಅಂತಂದ್ರೂ ಆ ವೈಜ್ಞಾನಿಕವಾಗಿ ತಾವೆಲ್ಲ ಕುಳಿತು ವಿಜ್ಞಾನ ಇಷ್ಟೊಂದು ಮುಂದುವರೆದಿದೆ, ಇಂತಹ ಸಂಚಾರದಲ್ಲಿ ಅತ್ಯುತ್ತಮವಾಗಿರುವ ಎಲ್ಲ ವೈಜ್ಞಾನಿಕ ದೃಷ್ಟಿಗಳನ್ನು, ಎಲ್ಲ ವೈಜ್ಞಾನಿಕ ಅಧಿಕಾರಿಗಳನ್ನ, ತಜ್ಞರನ್ನ ಕರೆದು ನಿದ್ರಾ ಸಮಯದ ಅವಧಿಯನ್ನು 12ರಿಂದ 4 ಗಂಟೆವರೆಗೂನಾದ್ರೂ ಸಹ ನೀವು ನಿರ್ಬಂಧವನ್ನು ಹೇರಿದ್ರಾದ್ರೂ ಸಹ ಒಂದು ಪುಣ್ಯದ ಮಾರ್ಗ ನಿಮಗೆ ಬರುತ್ತೆ ಅಂತಂದು ಶ್ರೀಪೀಠದಿಂದ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನ ಮಾಡುತ್ತಾ ಭಗವಂತ ಸಕಲರಿಗೂ ಸನ್ಮಂಗಳವನ್ನ ನೀಡಲಿ. ಪ್ರತಿಯೊಬ್ಬರೂ ಸಹ ಚಾಚೂ ತಪ್ಪದಲೇ ನಮ್ಮ ಭಾರತೀಯ ಸನಾತನ ಪರಂಪರೆಯ ಎಲ್ಲ ಶಾಸ್ತ್ರಗಳ ಪ್ರಕಾರ ಜೀವನವನ್ನ ಮಾಡುವಂತರಾಗಿ ಆದರ್ಶಮಯವಾಗಿ ಉನ್ನತವಾಗಿ ನಿಮ್ಮ ಇತಿಹಾಸವನ್ನ ಪುಟದಲ್ಲಿ ತಾವುಗಳೆಲ್ಲ ಸೇರಿ ಇತಿಹಾಸ ಪುರುಷರಾಗಿ ಹೇಗೆ ಇವತ್ತಿನ ದಿನ ಇಡೀ ವಿಶ್ವದಲ್ಲಿ ಶಾಂತಿ ದೂತನೆಂದು ಇಡೀ ಪ್ರೇಮವನ್ನ ಹರಡಿದ ಆ ವಿಶ್ವಶಾಂತಿಗೆ ಯೇಸು ಪ್ರಭುವನ್ನ ಪ್ರಭು ಎಲ್ಲರೂ ಸಹ ಆರಾಧನೆಯನ್ನ ಮಾಡ್ತಾ ಇದ್ದೀರಾ. ಆ ಯೇಸು ಭಗವಂತನೂ ಸಹ ಅವರವರ ಭಕ್ತರಿಗೆ ಅನುಗ್ರಹವನ್ನ ಮಾಡಲಿ ಅಂತಂದೇಳಿ ಕೇಳ್ತಾ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು, ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲ ನಮ್ಮ ಪವರ್ ಟಿವಿಯ ತಂಡಕ್ಕೂ ಸಕಲ ವೀಕ್ಷಕ ಬಾಂಧವರಿಗೂ ಇಡೀ ವಿಶ್ವಕ್ಕೂ ಸಹ ಸಕಲ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದೇಳಿ ಪ್ರಾರ್ಥನೆಯನ್ನ ಮಾಡುತ್ತಾ ಓಂ ನಮಃ ಶಿವಾಯ.